ಬೆಳ್ಳಿ ಉಂಗುರ ಮೂರದ.
ಹ್ಞೂ, ಬಂಗಾರದ.
ನೀವು ನನ್ನನ್ನ ಫಸ್ಟ್ ಟೈಮ್ ನೋಡಿ ಅತ್ತಿದ್ದು ಯಾವಾಗ?
ಮದುವೆ ಮುಂಡ ಪಾರ್ಕ್.
ಅಲ್ಲ, ಪಾರ್ಟಿ ಕರ್ಕೊಂಡು ಹೋಗಿಲ್ಲ. ಹಲೋ ಸ್ನೇಹಿತರೆ, good evening, welcome back. So Holi celebration ನಾವಂತೂ ಸೆಲೆಬ್ರೇಷನ್ ಮಾಡಿಲ್ಲ, ಬಟ್ ಹೊರಗಡೆ ಹೋಗಿ ಸೆಲೆಬ್ರೇಷನ್ ಹೇಗಿತ್ತು ನಮ್ಮ ದಾವಣಗೆರೆಯಲ್ಲಿ ಅಂತ ಬಿಟ್ಟು ನೋಡ್ಕೊಂಡು ಬಂದ್ವಿ. ಇವಾಗ ಸ್ನ ಸಾಯಂಕಾಲ ಕುತ್ಕೊಂಡು ಒಂದು ಕ್ವಶನ್ ಆನ್ಸರ್ಸ್ ವಿಡಿಯೋ ಮಾಡ್ತಾ ಇದೀವಿ. ಸೊ ಇದು ವ್ಯೂವರ್ಸ್ ಕೇಳಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ ಅಲ್ಲ, ನಾನು ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಹದಿನಾರು ಕ್ವಶನ್ಸ್ ಇದೆ. ಸೊ ಇದು ನನ್ನ ಮತ್ತೆ ನಮ್ಮ ಮನೆಯವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಸ್ಗಳು. ಇದರಲ್ಲಿ ಎಷ್ಟು ಕ್ವಶನ್ಸ್ಗಳಿಗೆ ನಮ್ಮ ಮನೆಯವರು ಕರೆಕ್ಟ್ ಆನ್ಸರ್ಸ್ ಹೇಳ್ತಾರೆ ಅಂತ ನೋಡೋಣ. ಅಟ್ಲೀಸ್ಟ್ ಇದರಲ್ಲಿ ಏಳಾದ್ರೂ ಅವ್ರ ಆನ್ಸರ್ ಕರೆಕ್ಟಾಗಿ ಹೇಳಿದ್ರು ಅಂದ್ರೆ,
ನಾ ಒಂದು ಹೇಳ್ತೇನೆ.
ಒಂದ್ ಹೇಳಂಗಿಲ್ಲ, ಏಳು ಏಳರ ಅಟ್ಲೀಸ್ಟ್ ಏಳಾದ್ರೂ ಹೇಳ್ಬೇಕು. ಅಟ್ಲೀಸ್ಟ್ ಏಳಾರು ಹೇಳಿದ್ರು ನೀನ್ ವಿನ್ನು, ಇಲ್ಲ ಅಂದ್ರೆ ನಾನು ವಿನ್ನು.
ಹ್ಞೂ
ನೆಕ್ಸ್ಟ್ ನಾನು ಏನು ಹೇಳ್ತೀನಿ ಅದನ್ನ ಮಾಡ್ಬೇಕು. ಹ್ಮ್ ಸರಿನಾ?
ಹ್ಞೂ
ಚಾಲೆಂಜಿಗೆ ಓಕೆನಾ?
ಹ್ಞೂ
ಹಾಂ ಸರಿ. ಸ್ನೇಹಿತರೆ ಒಪ್ಕೊಂಡಿದ್ದಾರೆ, ನೋಡೋಣ. ನೀವು ನನ್ನ ಫಸ್ಟ್ ಟೈಮ್ ನೋಡಿದ್ದೆಲ್ಲಿ?
ಬಿಜಾಪುರದಲ್ಲಿ. ನೀನೆ.
ಹ್ಞೂ ನನ್ನ ಫಸ್ಟ್ ಟೈಮ್ ನೀನು ನೋಡಿದ್ದೆಲ್ಲಿ?
ನಿಮ್ಮೂರಲ್ಲಿರ್ಬೇಕು,
ನಮ್ಮೂರಲ್ಲೇ. ಅದು ಎಲ್ಲಿ?
ಚಿಕನ್ಜಿ
ಮನೆಯಲ್ಲಿ.
ಅಲ್ಲ, ಮನೆಯಾಗಲ್ಲ.
ಚಿಕನ್ಜಿ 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 ಚಿಕನ್ಜಿ.
ಸುಮ್ಮನೆ ಇರ್ತಿತ್ತು, ಮನ್ಯಾಗಲ್ಲ. ಗೊತ್ತಾ ಗೊತ್ತಿಲ್ಲ? ಪಾಸ ಪಾಸ್ ಅಂದ್ರೆ ನಾನು ಆನ್ಸರ್ ಹೇಳ್ತೇನೆ.
ಗೊತ್ತಿಲ್ಲ.
ಪಾಸ?
ಹ್ಞೂ
ಹ್ಞೂ ನಮ್ಮ ಅಂಗಡ್ಯಾಗ ಫಸ್ಟ್ ಟೈಮ್ ನೀನು ನಾನು ನೋಡಿದ್ದು. ರೇವತಕ್ಕೇನು ಅಂದ್ಲು ಅಂದ್ರೆ, ಆ ಹುಡುಗ ಎಷ್ಟು ಚಂದ ಐತಲ್ಲ ಅಂತ ಕೇಳಿದ್ಲು. ಅದಕ್ಕೆ ಅವನೇನು ಚಂದ ಅದನ್ಪ ಅಂತ ನಾನು ಆನ್ಸರ್ ಮಾಡಿದ್ದೆ ಅದಕ್ಕೆ.
ಹ್ಞೂ
ಆಯ್ತಾ? ನನಗೆ ಫಸ್ಟ್ ಮೆಸೇಜ್ ಮಾಡಿದ್ದು ಯಾವಾಗ, ಅದಕ್ಕೆ ನನ್ನ ರಿಯಾಕ್ಷನ್ ಏನಿತ್ತು?
ನಾ ಮಾಡಿದ್ನಿ.
ಹ್ಞೂ ನೀನು ನನಗೆ ಫಸ್ಟ್ ಟೈಮ್ ಮೆಸೇಜ್ ಮಾಡಿದ್ದು ಒಂದು ಹಾಯ್ ಅಷ್ಟೇ ಅಲ್ಲ, ಹಾಯ್ ಮುಂದಿತ್ತು.
ಆಯ್ ಅಂತ. ಹ್ಞೂ ಏನಿತ್ತು?
ಹ್ಞೂ ಏನಿತ್ತು ನೋಡು.
ಹಾಯ್
ಆಯ್ ಮುಂದೆ ಏನಿತ್ತು?
ಹ್ಞೂ ಹೇಳ್ಬೇಕು, ನನಗೆ ಗೊತ್ತಿಲ್ಲ. ನನಗೆ ಫಸ್ಟ್ ಮೆಸೇಜ್ ಮಾಡಿದ್ದು ಯಾವುದು, ಅದಕ್ಕೆ ನನ್ನ ರಿಯಾಕ್ಷನ್ ಏನಿತ್ತು?
ಹಾಯ್ ಹಾಯ್.
ಆಯ್ ಅಂತ.
ಹಾಯ್ ಅಷ್ಟೇ ಅಲ್ಲ, ಇತ್ತು ಇನ್ನು ಮುಂದೆ.
ಹ್ಞೂ
ನೀ ಹಾಯ್ ಅಂತ ಕಳ್ಸಿದ್ರೆ ನಾನು ನಿನಗೆ ಬೈತೀನಾ? ಇಲ್ಲ ತಾನೆ? ಹ್ಞೂ ಸರಿ, ನಾನು ನಿನಗೆ ಅದಕ್ಕೆ ರಿಯಾಕ್ಷನ್ ಮಾಡಿದ್ದೆ, ಬೈದಿದ್ದೆ. ನೀ ನನಗೆ ಏನಂತ ಮೆಸೇಜ್ ಮಾಡಿದ್ದೆ, ಅದಕ್ಕೆ ನಾನು ಬೈದಿದ್ದೆ.
ಆಯ್ ಚಿನ್ನ ಅಂತ. ಹ್ಞೂ
ಹಾಯ್ ಚಿನ್ನ ಅಂತ ಮೆಸೇಜ್ ಮಾಡಿದ್ರು ಫಸ್ಟ್ ಟೈಮು, ನಾನು ನಿಮಗೆ ಬೈದಿದ್ದೆ.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಅಂದರೆ ನಮ್ಮ ಮನೆಗೆ ಊಟಕ್ಕೆ ಬರ್ತಾಯಿದ್ರು, ನನ್ನ ನಂಬರ್ ಅವ್ರ ಕಡೆ ಸಿಕ್ಕಿರಲಿಲ್ಲ. ಅಕ್ಕನ ನಂಬರ್ ಇತ್ತು. ಅಕ್ಕನ ನಂಬರ್ಗೆನೆ ಅವರು ಎಷ್ಟು ಜನ ಊಟಕ್ಕೆ ಬರ್ತೀವಿ, ಇಷ್ಟು ಅಡುಗೆ ಮಾಡ್ರಿ, ಇಷ್ಟು ಬೆಳಗಿನ ನಾಷ್ಟ ಮಾಡ್ರಿ ಅಂತ ಹೇಳ್ತಿದ್ರು. ಒಂದ್ಸಾರಿ ಅಕ್ಕನ ಮೊಬೈಲಲ್ಲಿ ಕರೆನ್ಸಿ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಫೋನಿಂದ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದೆ, ಎಷ್ಟೊತ್ತಿಗೆ ಊಟಕ್ಕೆ ಬರ್ತೀರಾ ಅಂತ ಹೇಳಿ. ನನ್ನ ನಂಬರ್ ಸಿಕ್ಕು ಸಂಜೆನೆ ಹಾಯ್ ಚಿನ್ನ ಅಂತ ಮೆಸೇಜ್ ಮಾಡಿದ್ರು. ಅದಕ್ಕೆ ಸರಿಯಾಗಿ ಬೈಸ್ಕೊಂಡಿದ್ರು ಕೂಡ.
ಹ್ಞೂ
ಅವಾಗ ಅಷ್ಟು ಪರಿಚಯ ಇರಲಿಲ್ಲ, ಡೈಲಿ ಊಟಕ್ಕೆ ಬಡಿಸ್ತಾ ಇದ್ವಿ, ಬಟ್ ಮಾತಾಡ್ತಿರ್ಲಿಲ್ಲ ನಾನು ಅವ್ರ ಹತ್ರ. ಸರಿ, ಓಕೆ. ನಮ್ಮಿಬ್ಬರದು ಫ್ರೆಂಡ್ಶಿಪ್ ಆದಮೇಲೆ ಸ್ಟಾರ್ಟಿಂಗ್ ನಮ್ಮದು ಲವ್ ಪ್ರಪೋಸ್ ಇರಲಿಲ್ಲ, ಜಸ್ಟ್ ಫ್ರೆಂಡ್ಶಿಪ್ ಇತ್ತು. ನಮ್ಮ ಇಬ್ಬರದು ಫಸ್ಟ್ ಫ್ರೆಂಡ್ಶಿಪ್ ಆದಮೇಲೆ ಮೂ ನೋಡಿದ ಫಸ್ಟ್ ಮೂವಿ ಯಾವುದು, ಎಲ್ಲಿ
ರಾಣೆಬೆನ್ನೂರಾಗ.
ಮೂವಿ ಯಾವುದು?
ಹ್ಞೂ, ಗೊತ್ತಿಲ್ಲ ಅದು ಯಾವ್ದು ಅಂದೆಲ್ಲ.
ಪಾಸಾ ನೋಡು, ಇಷ್ಟೊತ್ತಾದ್ರೂ ನೀನು ನನಗೆ ಕೊಟ್ಟಿರೋದು ಎರಡು, ಒಂದೇ ಒಂದು ಉತ್ತರ.
ಹ್ಞೂ ಹ್ಞೂ
ಎರಡು ಕ್ವಶನ್ ಕೇಳೀನಿ, ಮೂರು ಕ್ವಶನ್ ಕೇಳೀನಿ, ಒಂದೇ ಉತ್ತರ ಕೊಟ್ಟಿರ.
ಹ್ಞೂ ಹ್ಞೂ
ಹಾಂ, ರಾಣೆಬೆನ್ನೂರು ಕರೆಕ್ಟು.
ಹ್ಞೂ
ಮೂವಿ ಯಾವುದು? ಹೋಗ್ಲಿ, ಅಟ್ಲೀಸ್ಟ್ ಮೂವಿ ಯಾವುದು ಅಂತ ಬೇಡ, ಯಾರ್ಯಾರ ಫಿಲಮ್ ನೋಡಿದ್ವಿ?
ನಾನು ನೀನು ಮಂಜುಳ.
ಹ್ಞೂ, ಫಸ್ಟ್ ನಮ್ಮಿಬ್ರದ್ದು ಫ್ರೆಂಡ್ಶಿಪ್ ಆದಾಗ ಫಸ್ಟ್ ನಾವು ನೋಡಿದ ಮೂವಿ ಅದ್ದೂರಿ. ಅದ್ದೂರಿ ಧ್ರುವ ಸರ್ಜಾ ಅವ್ರದ್ದು ಫಸ್ಟ್ ಫಿಲಮ್ ಕೂಡ ಹೌದು, ಹಾಗೆ ನಾವು ಫಸ್ಟ್ ನೋಡಿದ ಮೂವಿನೂ ಕೂಡ ಹೌದು ರಾಣೆಬೆನ್ನೂರಲ್ಲಿ. ಅದರಲ್ಲಿ ನಾನು ಮತ್ತೆ ನಮ್ಮ ಚಿಕ್ಕಪ್ಪನ ಮಗಳು ಇವರು ನೋಡಿದ್ದು. ಅವಾಗ ಇನ್ನೂ ನಮ್ಮದು ಲವ್ ಇರಲಿಲ್ಲ, ಜಸ್ಟ್ ಫ್ರೆಂಡ್ಶಿಪ್ ಇತ್ತು. ಅವಾಗ ನಮಗೆ ಫಸ್ಟ್ ಮೂವಿ ಅಂದರೆ ರಾಣೆಬೆನ್ನೂರಲ್ಲಿ ಜಂಬೋ ಸರ್ಕಸ್ ಬಂದಿತ್ತಲ್ಲನ್ರಿ, ಜಂಬೋ ಸರ್ಕಸ್ ಜಂಬೋ ಸರ್ಕಸ್ ಬಂದಿತ್ತು.
ಹ್ಞೂ, ಎಲ್ಲ ಸರ್.
ಹಿಂದಿನ ದಿನ ಇವರು ಜಂಬೋ ಸರ್ಕಸ್ ನೋಡಕ್ ಹೋಗಿದ್ರು. ಅಂದ್ರೆ ನಾವು ಮೂವಿ ನೋಡೋ ಹಿಂದಿನ ದಿನ ಜಂಬೋ ಸರ್ಕಸ್ ನೋಡಕ್ ಹೋಗಿದ್ರು. ನಾನ್ ಫೋನ್ ಮಾಡಿದ್ದೆ ಇವ್ರಿಗೆ ಮಧ್ಯಾಹ್ನ ಟೈಮು ಎಲ್ಲಿದ್ದೀರಾ ಅಂತ ಹೇಳಿ. ನಾನು ಜಂಬೋ ಸರ್ಕಸ್ ನೋಡ್ತಾ ಇದ್ದೀನಿ ಅಂತ ಅಂದ್ರು. ಓ, ನೀವು ಅಷ್ಟೇ ಸರ್ಕಸ್ ನೋಡ್ತಿದ್ದೀರಾ, ಮತ್ತೆ ನಮ್ಮನ್ನು ಕರೆದಿದ್ರೆ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹಾಗೆ ಕಾಮಿಡಿ ಹೇಳಿದ್ ನಾನು. ಬಟ್ ಆಸಾಮಿ ಫುಲ್ ಸೀರಿಯಸ್ ಆಗಿ ತಗೊಂಡು, ಇಲ್ಲ ನೀವು ಬನ್ನಿ, ನಾನು ನೆಕ್ಸ್ಟ್ ಡೇ ನಾನು ಸರ್ಕಸ್ ತೋರಿಸ್ತೀನಿ, ನಾಳೆ ಬನ್ನಿ ಅಂತ ಕರೆದ್ರು. ಬಟ್ ಸರ್ಕಸ್ ಸ್ಟಾರ್ಟ್ ಆಗೋ ಟೈಮಿಂಗ್ಸ್ ಬಂದ್ಬಿಟ್ಟು ನಾಲ್ಕು ಗಂಟೆ ಅಲ್ಲ, ನಾಲ್ಕು ಗಂಟೆ ನಂತರ ಸ್ಟಾರ್ಟ್ ಆಗ್ತಿತ್ತಂತೆ.
ಹ್ಞೂ, ನಾಲ್ಕು ಗಂಟೆ.
ಮತ್ತೆ ನಮಗೆ ರಿಟರ್ನ್ ಊರಿಗೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹಾಗೆ ವಾಪಸ್ ಬರ್ತಾ ಇದ್ವಿ. ಬಟ್ ಇಲ್ಲಿ ತನಕ ಬಂದಿರ ವಾಪಸ್ ಹೋಗೋದು ಬೇಡ, ಮೂವಿ ನೋಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಅದ್ದೂರಿ ಮೂವಿನ ನಮಗೆ ತೋರಿಸಿ ಕಳ್ಸಿದ್ರು. ಅಪ್ಪ, ನನಗಂತೂ ಅದು ಇನ್ನೂ ನೆನಪಿದೆ. ಸಿಕ್ಕಾಪಟ್ಟೆ ಟೆನ್ಷನ್, ಬಳ್ಳಿಲ್ಲ ಹಂಗೆ ಮುರಿತಾ ಇದ್ರು. ಮೋಸ್ಟ್ಲಿ ಯಾವ ಹುಡುಗಿ ಜೊತೆಗೂ ಮೂವಿ ಹೋಗಿರ್ಲಿಲ್ಲ ಅಂತ ಅನ್ಸುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಹುಡುಗಿ ನಾ ಮೂವಿ ನೋಡಿದ್ ನನ್ನ ಜೊತೆ
ಹ್ಞೂ
ಫಸ್ಟ್ ನಾನೇ ಅಂತೆ, ನನ್ನ ಲಕ್ಕಿ. ನಮ್ಮ ಫ್ರೆಂಡ್ಶಿಪ್ ಆದಾಗ ನನಗೆ ಫಸ್ಟ್ ಕೊಟ್ಟಿರೋ ಗಿಫ್ಟ್ ಅದು. ಫ್ರೆಂಡ್ಶಿಪ್ ಆದಾಗ ಫ್ರೆಂಡ್ಶಿಪ್ಪಿನ ನೆನಪಿಗೆ ಅಂತ ನನಗೊಂದು ಗಿಫ್ಟ್ ಕೊಟ್ಟಿದ್ರಿ.
ಗೊತ್ತಿಲ್ಲ.
ಧರ್ಮಸ್ಥಳದಿಂದ ತಂದದ್ದು, ಅದನ್ನು ಹೇಳ್ತೀನಿ. ಧರ್ಮಸ್ಥಳಕ್ಕೆ ಹೋಗಿದ್ರಿ, ಧರ್ಮಸ್ಥಳದಿಂದ ನನಗೊಂದು ಜೊತೆ ಏನೋ ತಗೊಂಡ್ ಬಂದು ಕೊಟ್ಟು ಎಲ್ಲ ಕ್ಲೂ ಕೊಡ್ತಾ ಇದ್ದಾನೆ.
ಕಿವಿಯ ನೋವು. ಹ್ಞೂ ಹ್ಞೂ
ಸರಿ, ಓಕೆ. ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು, ಯಾವಾಗ, ಡೇಟ್ ಹೇಳ್ಬೇಕು ನನಗೆ. ಫಸ್ಟ್ ಪ್ರಪೋಸ್ ಮಾಡಿದ್ದು
ನೀನು.
ಆ ನಾನಲ್ಲ,
ಪಪ್ಪ
ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾವಾಗ? ಡೇಟ್ ಹೇಳ್ಬೇಕು.
ಡೇಟ್ ನೆನಪಿಲ್ಲ.
ಯಾರು ಪ್ರಪೋಸ್ ಮಾಡಿದ್ದು?
ನಾನೇ.
ನೀವೇ ಫಸ್ಟ್ ಪ್ರಪೋಸ್ ಮಾಡಿದ್ದು. ಇವರೇ ಫಸ್ಟ್ ಪ್ರಪೋಸ್ ಮಾಡಿದ್ದು. ಡೇಟ್ ಬಂದ್ಬಿಟ್ಟು ಇಪ್ಪತ್ತ್ಮೂರನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಹನ್ನೆರಡನೇ ಇಸ್ವಿ, ಸೋಮವಾರದ ದಿನ ಇವ್ರು ನನಗೆ ಫಸ್ಟ್ ಪ್ರಪೋಸ್ ಮಾಡಿದ್ದು. ಅಜ್ಜಿ ಊರಿಗೆ ಹೊರಟಿದ್ದೆ. ಸೊ ಅವಾಗ ಊರಿಗೆ ಹೊರಟಾಗ ಬಸ್ಸಲ್ಲಿ ಪ್ರಪೋಸ್ ಮಾಡಿದ್ದು. ಓಕೆ, ಸರಿ, ಓಕೆ. ಫಸ್ಟ್ ಪ್ರಪೋಸ್ ಆದ್ಮೇಲೆ ನಮ್ಮ ಲವ್ ಸ್ಟಾರ್ಟ್ ಆದಮೇಲೆ ನನಗೆ ನೀವು ಒಂದು ಒಳ್ಳೆ ಗಿಫ್ಟ್ ಕೊಟ್ಟಿದ್ರಿ. ಏನು? ಲವ್ ಪ್ರಪೋಸ್ ಆಗಿ ನೆಕ್ಸ್ಟ್ ಮೂರು ದಿನ ಆದ್ಮೇಲೆ ಮೀಟ್ ಮಾಡಿದ್ವಿ ಮತ್ತೆ ನಾವು. ಸೊ ಆ ಮೀಟ್ ಮಾಡಿದಾಗ ನನಗೊಂದು ಗಿಫ್ಟ್ ಕೊಟ್ಟಿದ್ರಿ ನೀವು.
ಉಂಗುರ.
ಯಾವುದು?
ಬಂಗಾರದ್ದು.
ಸುಳ್ಳು ಸುಳ್ಳು, ಬಂಗಾರದ ಉಂಗುರ ಅಲ್ಲ, ಹಾಗಂತ ಪಾಸಿ ಪಾಸಿದು ಅಲ್ಲ.
ಬೆಳ್ಳಿ ಬೆಳ್ಳಿ ಇದು ಬೆಳ್ಳಿದು ಬೆಳ್ಳಿದು
ಪ್ರೀತು ಹೇಳ್ದ ಬೆಳ್ಳಿ ಉಂಗುರ. ನನಗೆ ಲವ್ ಪ್ರಪೋಸ್ ಆದ್ಮೇಲೆ ಫಸ್ಟ್ ಕೊಟ್ಟದ್ದು ಬೆಳ್ಳಿ ಉಂಗುರ. ಅದು ಇನ್ನೂ ನನ್ನ ಹತ್ರ ಇದೆ, ಬಟ್ ಇವಾಗ ನನ್ನ ಕೈಗೆ ಬರ್ತಾ ಇಲ್ಲ, ಹಾಗೆ ಎತ್ತಿಟ್ಟಿದ್ದೀನಿ. ಓಕೆ, ಫಸ್ಟ್ ವ್ಯಾಲೆಂಟೈನ್ಸ್ ಡೇಗೆ ನೀವು ನನಗೆ ಕೊಟ್ಟಿರೋ ಗಿಫ್ಟ್ ಏನು? ಹಾಗಂತ ನಾನೇನು ಗಿಫ್ಟೇ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ, ಬಟ್ ಅವ್ರು ನನಗೆ ಏನು ಗಿಫ್ಟ್ ಕೊಟ್ಟಿದ್ದಾರೆ ಅದನ್ನಷ್ಟೇ ನಾನು ಬರ್ಕೊಂಡಿದ್ದೀನಿ. ಹ್ಞೂ ಹೇಳಿ. ನಾ ನೀವು ನನಗೆ ಫಸ್ಟ್ ವ್ಯಾಲೆಂಟೈನ್ಸ್ ಡೇಗೆ ಕೊಡ್ಸಿರೋ ಗಿಫ್ಟ್ ಯಾವುದು?
ಸೀರೆ ಇರ್ಬೇಕು.
ಹ್ಞೂ, ಯಾವ ಕಲರ್?
ಕಲರ್ ಗೊತ್ತಿಲ್ಲ, ಸೀರೆ ಒಟ್ಟು.
ರೆಡ್ ಕಲರ್.
ಯೆಲ್ಲೋ ಕಲರ್ ಸ್ಯಾರಿ ಕೊಡ್ಸಿದ್ರು. ಓಕೆ, ಎಷ್ಟು ಕ್ವಶನ್ಸಿಗೆ ಉತ್ತರ ಹೇಳಿದ್ರಿ ಈಗ ನೀವು? ಒಂದು ಆ, ಅಷ್ಟು ಇಲ್ಲ.
ಅಷ್ಟು. ಹ್ಞೂ.
ಒಂದು ಹತ್ತೆಲ್ಲ ಇರ್ಬೋದು.
ನಾವು ಲವ್ ಮಾಡ್ತಿರುವಾಗ ಜಾಸ್ತಿ ಮೀಟ್ ಮಾಡ್ತಿರ್ತಕ್ಕಂಥ ಪ್ಲೇಸ್ ಯಾವುದು?
ರಾಣೆಬೆನ್ನೂರು.
ಹ್ಞೂ, ರಾಣೆಬೆನ್ನೂರ ಎಲ್ಲಿ?
ಗೊತ್ತಿಲ್ಲ.
ಹ್ಞೂ ಗೊತ್ತು.
Film theatre.
ಅಲ್ಲ, ಫಿಲಮ್ ಥಿಯೇಟ್ರ್ ಕಡಿಮೆ.
Bus stand.
ಅಲ್ಲ, ಬಸ್ ಸ್ಟ್ಯಾಂಡು ಅಲ್ಲ. ಫಿಲಮ್ ಥಿಯೇಟ್ರಿಗೆ ಹೋಗ್ತಿದ್ದಿದ್ದು ಅದ್ರ ಭಾಳ ಕಡಿಮೆ, ಜಾಸ್ತಿ ಇಲ್ಲ. ಬಸ್ ಸ್ಟ್ಯಾಂಡ್ ಬಿಟ್ಟು ಜನ ಇರೋ ಅಂತ ಪ್ಲೇಸೇ ಅಲ್ಲ.
Siddappa Siddappa ಗುಡಿ.
ಸಿದ್ದಪ್ಪನ ಗುಡಿ, ಸಿದ್ದಪ್ಪನ ಗುಡಿ ಎಲ್ಲೈತೆ ಅನ್ನೋದೇ ಗೊತ್ತಿಲ್ಲ ರಾಣೆಬೆನ್ನೂರಾಗ. ಜನ ಇರ್ತಕ್ಕಂಥ ಪ್ಲೇಸೇ, ಫುಲ್ ಜನ ಇರ್ತಾರೆ.
ಪಾರ್ಕ್.
ಅಲ್ಲ, ಆ ಸುಳ್ಳು ಹೇಳ್ಬೇಡ. ಯಾವ ಪಾರ್ಕಿಗೆ ಕರ್ಕೊಂಡು ಹೋಗಿದ್ರೆ? ಪಾರ್ಕಿಗೆ ಕರ್ಕೊಂಡೇ ಹೋಗಿಲ್ಲ.
ಗೊತ್ತಿಲ್ಲ.
ರೈಲ್ವೆ ಸ್ಟೇಷನ್ ನೆನ್ಪಾಯ್ತಾ? ಹ್ಞೂ, ನಾವು ಜಾಸ್ತಿ ಮೀಟ್ ಮಾಡ್ತಾ ಇದ್ದಿದ್ದು ರೈಲ್ವೆ ಸ್ಟೇಷನಲ್ಲಿ. ಅದ ಅವ್ರಿಗೆ ಅಷ್ಟು ನೆನಪಿಲ್ಲ ಅಂತ ಅನ್ಕೋತೀನಿ. ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ರು. ಬಸ್ ಸ್ಟ್ಯಾಂಡ್ ನಾವು ಮೀಟ್ ಮಾಡೋದು, ಬಟ್ ಅಲ್ಲಿಂದ ನಾವು ಹೋಗ್ತಿದ್ದಿದ್ದು ರೈಲ್ವೆ ಸ್ಟೇಷನ್ನಿಗೆ. ಬಸ್ ಸ್ಟ್ಯಾಂಡಿಗೆ ನಾನು ಬರ್ತಿದ್ದೆ ಬಸ್ ಹತ್ಕೊಂಡು, ಅಲ್ಲಿಂದ ನನ್ನನ್ನು ರೈಲ್ವೆ ಸ್ಟೇಷನಿಗೆ ಕರ್ಕೊಂಡು ಹೋಗೋರು. ಸೊ ತುಂಬ ಜನ ಇರ್ತಿದ್ರು, ಬಟ್ ನಾವು ಅಲ್ಲೆಲ್ಲೋ ಒಂದು ಪ್ಲೇಸಲ್ಲಿ ಕುತ್ಕೊಂಡು ಏನು ಮಾತಾಡಬೇಕಿತ್ತು ಅದು ಮಾತಾಡಿಕೊಂಡು, ಏನಾದರೂ ಊಟ ಗೀಟ ಮಾಡಿಸೋ ಹಾಗಿದ್ರೆ ಮಾಡಿಸ್ಬಿಟ್ಟು ನಾನು ನಾವು ಊರಿಗೆ ಹೋಗ್ತಾ ಇದ್ದೆ ನಾನು. ಸೊ ಇವರು ಅವ್ರ ಕೆಲಸಕ್ಕೆ ಅಥವಾ ಅವ್ರ ಊರಿಗೆ ಹೋಗ್ತಾ ಇದ್ರು.
ಇಷ್ಟಾದ್ಮೇಲೆ ನಮ್ಮ ಮನೆಯಲ್ಲಿ ನಮ್ಮ ಒಂದು ವಿಷಯ ಗೊತ್ತಾಯ್ತು, ನಮ್ಮ ಇಬ್ಬರದು ಲವ್ ವಿಷಯ ಗೊತ್ತಾಯ್ತು. ಲವ್ ವಿಷಯ ಗೊತ್ತಾದ್ಮೇಲೆ ಸ್ವಲ್ಪ ಸಮಸ್ಯೆಗಳು ಇತ್ತು. ಆ ಸಮಸ್ಯೆಗಳೆಲ್ಲ ಬಗೆಹರಿದ ಮೇಲೆ ನನ್ನನ್ನು ಫಸ್ಟು ನೋಡಾಕ್ ಬಂದಿದ್ದೆ ಯಾವಾಗ? ಡೇಟ್ ಹೇಳಬೇಕು.
ಡೇಟ್ ನೆನಪಿಲ್ಲ.
ಎಲ್ಲರೂ ಒಪ್ಕೊಂಡ್ರು, ಎಲ್ಲಾರ ಒಪ್ಪಿಗೆ ಮೇರೆಗೆ ನನ್ನನ್ನು ನೋಡೋಕ್ ಬಂದಿದ್ರು. ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ನೋಡೋಕ್ಕಾದ್ರೂ ಬರಲೇಬೇಕಲ್ಲ, ಸೊ ಹಾಗಾಗಿ ನನ್ನನ್ನು ನೋಡೋಕ್ ಬಂದಿದ್ರು. ಸೊ ಅದು ಯಾವಾಗ ಡೇಟ್ ಹೇಳ್ಬೇಕು, ನೆನಪಿಲ್ಲ.
ಡೇಟ್ ನೆನಪಿಲ್ಲ.
ಐದು ಒಂಬತ್ತು ಎರಡು ಸಾವಿರದ ಹದಿಮೂರು ಅವತ್ತಿನ ದಿನ ನಮ್ಮ ಮನೆಯವರು ನನ್ನನ್ನು ನೋಡೋಕೆ ಬಂದಿದ್ದು. ಹಾಗೆ ಅವತ್ತಿನ ದಿನಾನೇ ನನ್ನ ದೊಡ್ಡಕ್ಕನ ಮಗ ಹುಟ್ಟಿರೋ ದಿನನೂ ಅವತ್ತೇನೆ ಇವರು ನನ್ನನ್ನು ನೋಡೋಕೆ ಬಂದಿದ್ದಾರೆ. ಅಲ್ಲಿ ಅಜ್ಜಿ ಅಂದರೆ ಅಜ್ಜಿ ಊರಲ್ಲೇ ಅವಳು ಹುಟ್ಟಿ ಬೆಳೆದಿದ್ದೆಲ್ಲ. ಸೊ ಅಜ್ಜಿ ಬಂದ್ಬಿಟ್ಟು ಅವಳನ್ನ ಡೆಲಿವರಿಗೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅಮ್ಮ ಬಂದ್ಬಿಟ್ಟು ಅಂದರೆ ಇವರು ನೋಡ್ಕೊಂಡು ಹೋಗೋ ಶಾಸ್ತ್ರದ ಜೊತೆ ಹಣ್ಣು ಕಾಯಿ ಉಡ್ಯಾಗಿಟ್ಕೊಂಡು ಹುಡುಗಿ ನಮ್ದು ಅನ್ನೋ ಥರ ಫಿಕ್ಸ್ ಮಾಡ್ಕೊಂಡು ಹೋಗೋ ಒಂದು ಶಾಸ್ತ್ರದಲ್ಲೂ ಬಂದಿದ್ರು. ಎರಡು ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ರು. ಆವಾಗ ನಮ್ಮ ಅಮ್ಮಂಗೆ ಫುಲ್ ಟೆನ್ಷನ್, ಇವ್ರು ಯಾವಾಗ ಎದ್ದು ಹೋಗ್ತಾರೋ, ಸೊ ಯಾಕಪ್ಪ ಇನ್ನೂ ಕೂತ್ಕೊಂಡಾರ ಇವ್ರು, ಯಾಕಾರ ಎದ್ದೋಗ್ತಾ ಇಲ್ಲ, ನಾನು ಇವ್ರು ಹೋಗ್ಬಿಟ್ರೆ ನಮ್ಮ ಅಮ್ಮ ಮಗಳ್ ನೋಡಕ್ ಹೋಗ್ಬೋದು, ಮೊಮ್ಮಗನ್ ನೋಡಕ್ ಹೋಗ್ಬೋದು. ಅಲ್ಲ ಇನ್ನೂ ಡೆಲಿವರಿ ಆಗಿರ್ಲಿಲ್ಲ, ಬಟ್ ಮೊಮ್ಮಗನ್ ನೋಡಕ್ ಹೋಗ್ ಮಗ್ ಮಗಳನ್ನ ನೋಡಕ್ ಹೋಗ್ಬೋದು. ಸೊ ಡೆಲಿವರಿ ಪೇನಲ್ಲಿ ಇದ್ದಾಳೆ, ಡೆಲಿವರಿ ಪೇನಲ್ಲಿ ಇದ್ದಾಳೆ ಅಂದಾಗ ಯಾವುದೇ ತಾಯಿಗಾದ್ರೂ ಇಲ್ಲಿ ಇರೋ ಮನ್ಸಾಗಲ್ಲ. ಸೊ ನಮ್ಮ ಅಮ್ಮನ ಮನ್ಸಲ್ಲಿ ಅದು, ಸೊ ಇವ್ರು ಯಾಕೆ ಇನ್ನೂ ಇಲ್ಲಿ ಕೂತಿದ್ದಾರೆ, ಎದ್ದೋಗ್ತಾ ಇಲ್ಲ ಎದ್ದೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹೇಳಿತ್ತು ಅಮ್ಮ, ಇರು ಯಾವಾಗ ಹೋಗ್ತಾರೆ ಯಾವಾಗ ಹೋಗ್ತಾರೆ ನೋಡಿ, ಫಸ್ಟ್ ಟೈಮ್ ಬಂದಿರೋ ಬೀಗರು ಯಾವಾಗ ಹೋಗ್ತಾರೆ ಅಂತ ನಮ್ಮಮ್ಮ ವೇಟ್ ಮಾಡ್ತಾ ಇತ್ತು. ಕಾರಣ ಇಷ್ಟೇ, ಅಲ್ಲಿ ಮಗಳು ಡೆಲಿವರಿ ಪೇನಲ್ಲಿದ್ಲು. ಸೊ ಅಲ್ಲಿಗೆ ಹೋಗ್ಬೇಕಿತ್ತು, ಇವ್ರನ್ನೆಲ್ಲ ಬಿಟ್ಟು ಅಮ್ಮಂಗೆ ಅಲ್ಲಿ ಹೋಗೋಕ್ಕೂ ಆಗ್ತಿರ್ಲಿಲ್ಲಲ್ಲ, ಅದಕ್ಕೆ ಅಷ್ಟೇ, ಮತ್ತಿನ್ನೇಂತ ಇಲ್ಲ. ನೀವು ನನ್ನನ್ನು ಫಸ್ಟ್ ಟೈಮ್ ನೋಡಿ ಅತ್ತಿದ್ದು ಯಾವಾಗ?
ನಲ್ಲೂರು.
ನಲ್ಲೂರು ಅದ ಯಾವ ಯಾಕೆ ಫಸ್ಟ್ ಟೈಮ್ ನೋಡ್ ನೋಡಿ ಅತ್ತದ್ದು ಯಾಕೆ, ಯಾವಾಗ,
ಮಾತು ಬಿಟ್ಟುಬಿಡ್ತು.
ಎಷ್ಟು ದಿನ?
ಹ್ಞೂ ಹ್ಞೂ
ನಲ್ಲೂರು ಫಸ್ಟ್ ಟೈಮ್ ನಾನು ದಾವಣಗೆರೆ ನೋಡಿದ್ದದು. ಅಂದರೆ ಹೆಂಗ್ ಮದುವೆ ಎಲ್ಲ ಫಿಕ್ಸ್ ಮಾಡಿದ್ರು. ಆವಾಗ ಒಂದು ಮೂರು ದಿನ ಜಗಳ ಮಾಡ್ಕೊಂಡು ಮಾತು ಬಿಟ್ಟಿದ್ವಿ. ಮದುವೆ ಫಿಕ್ಸ್ ಆಗಿತ್ತು, ಹಣ್ಣು ಕಾಯಿ ಉಡೇಲಿ ಇಟ್ಟು ನಮ್ದು ಅನ್ನೋ ಥರ ಮಾಡ್ಕೊಂಡು ಹೋಗಿದ್ರು. ಆಮೇಲೆ ನಾನು ಇವರು ಮೂರು ದಿನ ಜಗಳ ಮಾಡ್ಕೊಂಡು ಮಾತು ಬಿಟ್ಟಿದ್ವಿ. ಇವ್ರು ಹೇಗೆ ಅಂತಂದ್ರೆ ಯಾವ್ಯಾವ್ದೋ ಫೋನ್ ತಗೊಂಡು ಫೋನ್ ಮಾಡ್ತಾರೆ, ಮಾಡಿಬಿಟ್ಟು ಹಾಗೆ ವಾಯ್ಸ್ ಕೇಳಿ ಫೋನ್ ಇಡ್ತಾರೆ. ಅಂದ್ರೆ ಆ ಕಡೆಯಿಂದ ಏನು ನನಗೆ ಉತ್ತರ ಬರ್ತಿರ್ಲಿಲ್ಲ. ಅವಾಗ ಅವ್ರನ್ನ ಹುಡ್ಕೊಂಡು ನಾನು ಫಸ್ಟ್ ಟೈಮ್ ದಾವಣಗೆರೆಗೆ ಬಂದಿದ್ದು. ಇಲ್ಲೂ ವರ್ಕ್ ಮಾಡ್ತಿರ್ಲಿಲ್ಲ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ ರೀ ನಲ್ಲೂರು?
ಮೂವತ್ತು.
ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ ನಲ್ಲೂರು ಅಂತ ಇದೆ. ಸೊ ದಾವಣಗೆರೆ ಸುತ್ತಮುತ್ತ ಇರೋರಿಗೆ ಗೊತ್ತಿರುತ್ತೆ. ಅಲ್ಲಿ ಇವ್ರು ಕೆಲಸ ಮಾಡ್ತಾಯಿದ್ರು. ಇವ್ರನ್ನ ಮೀಟ್ ಮಾಡೋಕ್ಕೆ ಅಂತ ಹೋಗಿದ್ದೆ ನಾನು. ಅವಾಗ ನಾನು ನೋಡಿ ಫಸ್ಟ್ ಟೈಮ್ ಹತ್ತಿದ್ದು. ಯಾಕೆ ಅಂತಂದರೆ ನನಗೆ ಈ ದಾವಣ ಬಗ್ಗೆ ದಾವಣಗೆರೆ ಬಗ್ಗೆ ಏನೂ ಗೊತ್ತಿಲ್ಲ, ಜಸ್ಟ್ ಇಂತಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಗೊತ್ತು. ಅದೇ ಒಂದು ಸುಳುವಿನ ಮೇಲೇ ಹೋಗಿದ್ನಲ್ಲ, ಅದರಲ್ಲೂ ನಾನು ಅವ್ರ ಅವತ್ತು ನನ್ನನ್ನು ಏನಾದರೂ ನನ್ನ ನೋಡೋಕೆ ಬಂದಿದ್ದಿಲ್ಲ ಆ ಪ್ಲೇಸ್ಗೆ ಅಂದರೆ ನಾನು ನಿಜವಾಗ್ಲೂ ಅವತ್ತು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋ ಒಂದು ಪ್ಲ್ಯಾನಲ್ಲೂ ಇದ್ದೆ. ಅದಕ್ಕೆ ಅವ್ರು ನನ್ನನ್ನು ನೋಡಿ ಹತ್ತಿದ್ದು. ನಮ್ಮ ಎಂಗೇಜ್ಮೆಂಟ್ ಆಗಿದ್ದು ಯಾವಾಗ?
ಹ್ಞೂ ಮದುವೆ ಮುಂದೆ.
ಮದ್ವೆ ಮುಂದೆ ಮತ್ತೆ ಎಂಗೇಜ್ಮೆಂಟ್ ಮಾಡ್ಕೊಂಡ್ ಮದ್ವೆ ಮಾಡ್ತಾರ, ಮದ್ವೆ ಆದ್ಮೇಲೆ ಎಂಗೇಜ್ಮೆಂಟ್ ಮಾಡ್ತಾರ?
ಮದುವೆ ಆದ್ಮೇಲೆ ಆಗಿದ್ದು.
ಹ್ಮ್
ಡೇಟ್ ನೆನಪಿಲ್ಲ.
ಹ್ಮ್ ನೋಡೋದು ನನಗೆ ಏಳಕ್ಕೂ ಆನ್ಸರ್ ಕೊಟ್ಟಲ್ಲ ನೀವು ನೆಟ್ಟಿಗೆ. ಹದಿನೈದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಹದಿಮೂರನೇ ಇಸ್ವಿ, ಎರಡು ಸಾವಿರದ ಹದಿಮೂರು. ಅಲ್ಲಿಂದ ನಮ್ಮ ಮದ್ವೆಗೆ ಒಂದೂವರೆ ವರ್ಷ ಗ್ಯಾಪ್, ಸರಿನಾ? ಮದ್ವೆ ಆಗಿದ್ದು ಯಾವಾಗ, ಡೇಟು ಮತ್ತೆ ವಾರ ಹೇಳ್ಬೇಕು ನನಗೆ.
ಹದಿನೈದು.
ಏನ್ ಹದಿನೈದು?
ನಾಲ್ಕನೇ ತಾರೀಕು.
ಅಲ್ಲ.
ಇದು ಎರಡು ಸಾವಿರದ ಹದಿನೈದು ಹದಿನಾಲ್ಕು.
ಹಾ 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 ಅಲ್ಲ, ಮದ್ವೆ ಆಗಿದ್ದು ಡೇಟು.
ಹ್ಞೂ ಎರಡು ಸಾವಿರದ ಹದಿನೈದು.
ಹ್ಮ್ ಎರಡ್ ಸಾವಿರದ ಹದಿನೈದನೇ ಇಸ್ವಿ. ಹ್ಞೂ ಸರಿ, ಇಸ್ವಿ ಓಕೆ ಕರೆಕ್ಟ್.
ಹ್ಞೂ ಹ್ಞೂ
ಎರಡ್ ಸಾವಿರದ ಹದಿನೈದರ ಮದುವೆ ಆಗೈತೆ. ಡೇಟು ಮಂತು?
ನಾಲ್ಕನೇ ತಾರೀಕು.
ಹ್ಞೂ ಅಲ್ಲ,
ಹ್ಞೂ
ನಾಲ್ಕನೇ ತಾರೀಕು ಅಲ್ಲ ಅದು, ನಾಲ್ಕನೇ ತಿಂಗಳು.
ನಾಲ್ಕನೇ ತಿಂಗಳಲ್ಲ.
ಹ್ಮ್ ಡೇಟು?
ಆರು ಇರ್ಬೇಕು.
ಹಾ ಅಲ್ಲ. ಹ್ಞೂ ಮೊಬೈಲಲ್ಲಿ ಸರ್ಚ್ ಮಾಡ್ತಿದ್ದಾರೆ ಯಾವಾಗ ಮದ್ವೆ ಆಗಿದ್ದು ಅಂತ. ಏನ್ ಫೋಟೋ ಹೊಡೆದು ಇಟ್ಕೊಂಡಿರ? ಏ ಇಷ್ಟ ಇದು ಚೀಟಿಂಗ್. ಇದಕ್ಕ ಇಲ್ಲ, ಇದಕ್ ನಾನು ಒಂದ್ ಅಂಕ ಕೊಡೋದೇ ಇಲ್ಲ. ಇಲ್ಲ ಇಲ್ಲ, ಇದು ಚೀಟಿಂಗ್ ಇದು. ಹ್ಮ್ ಹ್ಮ್ ಇಲ್ಲ ಅಂದ್ರೆ ಆ ಚೀಟಿಂಗ್ ಅಪ್ಪ, ನಿನ್ ಮೊಬೈಲೆಲ್ಲ ನೋಡಿ ಹೇಳಂಗಿಲ್ಲ ನನಗೆ. ಇಪ್ಪತ್ತೆರಡನೇ ತಾರೀಕು ನಾಲ್ಕನೇ ತಿಂಗಳು ಎರಡ್ ಸಾವಿರದ ಹದಿನೈದನೇ ಇಸ್ವಿ, ವಾರ ಬುಧವಾರ.
ಹ್ಞೂ ಇಪ್ಪತ್ತೆರಡು. ಹ್ಞೂ
ಹ್ಮ್ ನನ್ನ ಬರ್ತಡೇ ಯಾವಾಗ ಗೊತ್ತಿಲ್ಲ. ನನ್ನ ಬರ್ತಡೇ ಡೇಟ್ ಗೊತ್ತಿಲ್ಲ. ನಿನ್ ಮಗಂದು ಮತ್ತೆ ಮಗಳದು ಬರ್ತಡೇ ಯಾವಾಗ? ಮಗಂದು ಮಗಳದು ಯಾರ್ದಾರ ಒಬ್ರದಾರ?
ಇಬ್ಬಾರ್ದು ನೆನಪಿಲ್ಲ.
ಸುಮ್ನೆ ನಿಮ್ ಬರ್ತಡೇ ಯಾವಾಗ? ಸ್ನೇಹಿತರೆ, ಬರ್ತಡೇ ನನ್ ಲಾಸ್ಟಿಗೆ ಯಾಕೆ ಅವ್ರ ಬರ್ತಡೇ ಕೇಳಿದೆ ಅಂದ್ರೆ, ನಮ್ಮ ಮನೆಯವರು ಬರ್ತಡೇ ಆಗಿರ್ಬೋದು, ವ್ಯಾಲೆಂಟೈನ್ಸ್ ಡೇ ಆಗಿರ್ಬೋದು, ನ್ಯೂ ಇಯರ್ ಆಗಿರ್ಬೋದು, ಸೊ ಆ ಥರದ್ದೇನು ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ.
ಹ್ಞೂ ಬಾಯಾಗಿರುತ್ತೆ.
ನಾನು ಮಕ್ಳದ್ದು ಬರ್ತಡೇ ಎಲ್ಲ ಸೆಲೆಬ್ರೇಷನ್ ಮಾಡ್ತೀನಲ್ಲ, ಸೊ ಓಕೆ ಹ್ಯಾಪಿ ಬರ್ಡೇ ಅಂತ ಹೇಳ್ತಾರೆ. ಇವ್ರದ್ದು ಬರ್ತಡೇ ಬಂದ್ಬಿಟ್ಟು ಎರಡನೇ ತಾರೀಕು ಹತ್ತನೇ ತಿಂಗಳು. ಇವನ್ಕಿಂತ ಒಂದು ದಿನ ಮುಂಚೆ ನನ್ನ ಮಗನ ಬರ್ತಡೇ, ಅಂದರೆ ಒಂದನೇ ತಾರೀಕು ಹತ್ತನೇ ತಿಂಗಳು ನನ್ನ ಮಗನ ಬರ್ತಡೇ. ಹದಿನೈದನೇ ತಾರೀಕು ಒಂಬತ್ತನೇ ತಿಂಗಳು ನನ್ನ ಮಗಳ ಬರ್ತಡೇ. ಇನ್ನು ನಂದು ಹದಿನಾರು ಆರು ಎಷ್ಟು ಹೇಳ್ರಿ?
ಹದಿನಾರು
ಎರಡು
ಆರು.
ಹದಿನಾರು.
ಹದಿನಾರನೇ ತಾರೀಕು ಆರನೇ ತಿಂಗಳು ನೆನ್ಪಿರ್ತತ.
ಆರನೇ ತಿಂಗಳು. ಹ್ಞೂ
ಇಪ್ಪಟ ಪ್ರತಿ ವರ್ಷ ಹದಿನಾರನೇ ತಾರೀಕು ಆರನೇ ತಿಂಗಳಿಗೆ ವಿಶ್ ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಆ? ಸ್ನೇಹಿತರೆ ಇಷ್ಟೇ. ಈಗ ಇದರಲ್ಲಿ ಏಳಕ್ಕಂತೂ ಆನ್ಸರ್ ಕೊಟ್ಟಿಲ್ಲ ಇವರು.
ಹ್ಞೂ ಮತ್ತೆ ಎಷ್ಟು ಕೊಟ್ಟೈತಿ?
ಇಲ್ಲ ತಡೆ, ನೀವು ನನ್ನ ಫಸ್ಟ್ ಟೈಮ್ ನೋಡಿದ್ದೆಲ್ಲಿ ಅದಕ್ಕೂ ಕೊಟ್ಟಿಲ್ಲ. ನನಗೆ ಫಸ್ಟ್ ಮಾಡಿದ ಮೆಸೇಜು ಕೊಟ್ಟಿರ ಒಂದು, ನಾನು ಫಸ್ಟ್ ನೋಡಿದ ಮೂವಿ ಯಾವುದು ಅದಕ್ಕೂ ಕೊಟ್ಟಿಲ್ಲ, ಒಂದ ಕೊಟ್ಟಿರೋದತ. ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು ಅದಕ್ಕೂ ಅರ್ಧ ಕೊಟ್ಟಿರ, ಅದು ಇಲ್ಲ. ಫಸ್ಟ್ ವ್ಯಾಲೆಂಟೈನ್ಸ್ ಡೇ ಕೊಟ್ಟ ಗಿಫ್ಟ್ ಅದು ಕೊಟ್ಟಿರ. ಆಮೇಲೆ ಫಸ್ಟ್ ಫ್ರೆಂಡ್ಶಿಪ್ ಆದಾಗ ಕೊಟ್ಟದ ಗಿಫ್ಟು ಕೊಟ್ಟಿಲ್ಲ. ಎಷ್ಟಾದವು? ಎರಡಾದವು, ಲೆಕ್ಕ ಮಾಡ್ಪಲ್ಲವಿ.
ಹ್ಞೂ
ಆಮೇಲೆ ಫಸ್ಟ್ ವ್ಯಾಲೆಂಟೈನ್ಸ್ ಇದಕ್ಕೆ ಅಂತದು ಫ್ರೆಂಡ್ಶಿಪ್ ಆದಾಗ ಕೊಟ್ಟಿರೋ ಗಿಫ್ಟು ನಿಂಗೆ ನಿಮಗೆ ನೆನಪಿಲ್ಲ.
ಹ್ಞೂ ಸೀರೆ ಎಳೆತಲ್ಲ.
ಹಾಂ, ಅದಲ್ಲ, ವ್ಯಾಲೆಂಟೈನ್ಸ್ ಡೇದು ಅದು. ಆಮೇಲೆ ಫಸ್ಟ್ ಲವ್ ಪ್ರಪೋಸ್ ಮಾಡಿದಾಗ ಕೊಟ್ಟಿರೋ ಗಿಫ್ಟ್ ಹೇಳಿರಿ, ಬೆಳ್ಳಿ ಉಂಗುರ.
ಹ್ಞೂ ಹಾಂ, ಬಂಗಾರದ್ದು.
ಮೂರಾದ್ವಾ?
ಅಮ್ಮ ಬೆಲ್ಲಿದು ಬೆಲ್ಲಿದು ಬೆಲ್ಲಿದು
ಬಂಗಾರದಲ್ಲಪ್ಪ, ಇಲ್ಲ ಐತ್ ನೋಡಿ ನೀ ಕೊಟ್ಟದ್ದು ಎಂಗೇಜ್ಮೆಂಟಿಗೆ ಹಾಕಿದ್ದು ಬಂಗಾರದ ಉಂಗುರ.
ಬೆಲ್ಲಿದ ಬೆಲ್ಲಿದಮ್ಮ ಬೆಲ್ಲಿದು.
ಬೆಳ್ಳಿ ಉಂಗುರ ಇದು ಬಂಗಾರದ ಎಂಗೇಜ್ಮೆಂಟಿಗೆ ಹಾಕಿದ್ದು.
ಬಾಯಾಗ ಇಟ್ಕೊ ಬರ್ತೀಗೆ.
ಬೆಳ್ಳಿ ಉಂಗುರ ಕೊಟ್ಟಿರಾ? ಎಷ್ಟು? ಮೂರಾದ್ವು. ಆಮೇಲೆ ವ್ಯಾಲೆಂಟೈನ್ಸ್ ಡೇ ಕೊಟ್ಟಿರೋ ಗಿಫ್ಟ್ ಹೇಳಿರ, ನಾಲ್ಕಾದ್ವಾ? ನೀವು ನನ್ನ ನೋಡಿ ಫಸ್ಟ್ ಟೈಮ್ ಹತ್ತದ್ದು ಯಾವಾಗ, ಅದನ್ನೂ ಅರ್ಧಂಬರ್ಧ ಕೊಟ್ಟಿರ ಆನ್ಸರ್. ಓಕೆ, ಐದು ಹಿಡ್ಕೊಳ್ಳೋಣ. ಲವ್ ಮಾಡ್ತಿರುವಾಗ ನಾವು ಜಾಸ್ತಿ ಮೀಟ್ ಮಾಡಿರೋಂಥ ಪ್ಲೇಸು ಹೇಳಿಲ್ಲ. ಎಲ್ಲರೂ ಮದ್ವೆಗೆ ಒಪ್ಪಿದ ಮೇಲೆ ಶಾಸ್ತ್ರಕ್ಕಂತ ನಾನು ಬಂದು ನೋಡಿದ್ದು ಅದನ್ನೂ ಹೇಳಿಲ್ಲ. ನಮ್ಮ ಎಂಗೇಜ್ಮೆಂಟು ಹ್ಞೂ ಮದುವೆ ಆಗಿದ್ದೆ ಅವಾಗ ಹ್ಞೂ ನೋಡಿದೆ, ಐದೇ ಐದು ಉತ್ತರ ಕೊಟ್ಟಿದ್ದು. ಹದಿನಾರು ಕ್ವಶನ್. ನಾನು ಬೇರೆ ಯಾರ ಬಗ್ಗೆನೋ ಅಥವಾ ಹೊರಗಡೆ ಇರೋರ್ದು ಬೇರೆ ಯಾರ ಬಗ್ಗೆನೂ ಅಲ್ಲ, ನನ್ನ ಅವರ ಲೈಫಲ್ಲಿ ಲವ್ ಆಗಿರ್ಬೋದು, ಪ್ರಪೋಸ್ ಆಗಿರ್ಬೋದು, ಬಟ್ ಆ ಫ್ರೆಂಡ್ಶಿಪ್ ಆಗಿರ್ಬೋದು, ಸೊ ಇದೆಲ್ಲ ಯಾವ್ಯಾವಾಗ ನಡೀತು ಅನ್ನೋದು ನನ್ಗೆ ತುಂಬ ಚೆನ್ನಾಗಿ ನೆನಪಿದೆ. ಯಾಕೆ ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಹೌದು, ಬೆಸ್ಟ್ ಹಸ್ಬೆಂಡ್ ಕೂಡ ಹೌದು. ಸೊ ಹಾಗಾಗಿ ನನಗೆಲ್ಲ ನೆನಪಿದೆ. ಬಟ್ ಅವ್ರಿಗೆ ಹಾಗೆ ಅನ್ಸಿದೆ ಇಲ್ವೋ ಗೊತ್ತಿಲ್ಲ. ಅನ್ಸತ್ತೇನ್ರಿ
ಏನಂತ?
ಬೆಸ್ಟ್ ಫ್ರೆಂಡ್ ಅಥವಾ ಬೆಸ್ಟ್ ಹಸ್ ವೈಫ್ ಅಂತ?
ಹ್ಞೂ
ಹಾಂ, ಬೆಸ್ಟ್ ಫ್ರೆಂಡ್ ಅಥವಾ ವೈಫ್ ಅಂತ ಯಾಲ್ರಾಗ ಒಂದಾರ?
ಹ್ಞೂ ಅನ್ಸೈತಿ.
ಅವ್ರಿಗೆ ಅನ್ಸಿಲ್ಲ, ಅದಕ್ಕೆ ಅವ್ರಿಗೆ ಏನು ನೆನಪಿಲ್ಲ. ಹೌದಾ?
ಹ್ಞೂ
ಅದಕ್ಕೆ ಐದೇ ಐದು ನಾನು ಅಟ್ಲೀಸ್ಟ್ ಹೇಳಿದ್ದೆಷ್ಟು, ಹದಿನಾರು ಕ್ವಶನ್ ಒಳಗಡೆ ಅಟ್ಲೀಸ್ಟ್ ನಾನು ಏಳಾರು ಉತ್ತರ ಕೊಟ್ಟರೆ ಅವ್ರು ಹೇಳ್ದಂಗೆ ನಾನು ಕೇಳ್ತೀನಿ ಅಂದೆ. ಇವಾಗ ಅವ್ರು ಅಷ್ಟು ಕೊಟ್ಟಿಲ್ಲ, ಜಸ್ಟ್ ಕೊಟ್ಟಿರೋದು ಐದೇ ಐದು ಉತ್ತರ. ಅದು ಅರ್ಧಕ್ಕರ್ಧ ನಾನೇ ಹೇಳ್ಕೊಟ್ಟೀನಿ.
ಹ್ಞೂ
ಹ್ಞೂ, ಐದು ಉತ್ತರ ಅರ್ಧ ನಾನೇ ಹೇಳ್ಕೊಟ್ಟಿರೋದು. ಸೊ ಐದಾಗಿರೋದ್ರಿಂದ ನೆಕ್ಸ್ಟ್ ಟಾಸ್ಕ್ ಇರುತ್ತೆ. ಸೊ ಇವತ್ತೇ ಮಾಡಲ್ಲ. ನೆಕ್ಸ್ಟ್ ಟಾಸ್ಕ್ ಏನು ಅಂದರೆ ಅವ್ರು ನನಗೆ ಮೇಕಪ್ ಮಾಡಬೇಕು.
ಹ್ಞೂ
ಅದು ಈಗ ಹೇಳಲ್ಲ, ಅವಾಗ ಹೇಳ್ತೀನಿ ಯಾವ ಥರ ಮೇಕಪ್ ಮಾಡಬೇಕು. ಮಾಡ್ತೀರಲ್ಲ?
ನನಗೆ ಮೇಕಪ್ ಮಾಡ್ಬೇಕು ಅವರು.
ಮೇಕಪ್ ಒಟ್ಟು ಹೆಂಗೆ ಬೇಕು ಹಂಗೆ ಒಟ್ಟು.
ಹೆಂಗಲ್ಲ, ಹ್ಞೂ ನನಗೆ ಗೊತ್ತು, ನಾನು ಅವಾಗ ಹೇಳ್ತೇನೆ.
ಹ್ಞೂ.
ನೆಕ್ಸ್ಟು ಅವ್ರು ನನಗೆ ಮೇಕಪ್ ಮಾಡೋ ವಿಡಿಯೋ ಬರುತ್ತೆ. ಸೊ ಯಾವಾಗ ಅಂತ ಗೊತ್ತಿಲ್ಲ, ಯಾಕೆಂದರೆ ಅವ್ರಿಗೆ ಕೆಲಸ ಯಾವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಕೆಲಸ ಇದೆ ಅಂದರೆ ಇವಾಗಲೇ ಹೋಗಬೇಕು. ನಾಳೆ ಒಂದು ವೇಳೆ ಅವ್ರಿಗೆ ಕೆಲಸ ಇಲ್ಲ, ಮನೆಯಲ್ಲಿ ಇದ್ದಾರೆ, ರಜೆ ಇದೆ ಅಂದ ಖಂಡಿತ ನಾಳೆನೇ ಆ ವಿಡಿಯೋ ಬರುತ್ತೆ. ಇಲ್ಲ ಅಂದರೆ ಅವರಿಗೆ ಕೆಲಸ ಯಾವಾಗ ರಜೆ ಇರುತ್ತೋ ಆವತ್ತಿನ ದಿನ ಆ ವಿಡಿಯೋ ಬರುತ್ತೆ. ಅಂದರೆ ಇನ್ನೊಂದು ವೀಕಲ್ಲೇ ಒಟ್ಟಲ್ಲಿ, ಮತ್ತೆ ಆಮೇಲೆ ನಾವು ಊರಿಗೆ ಹೊರಟು ಬಿಡ್ತೀವಿ. ಒಂದು ವೀಕಲ್ಲೇ ಸಾಧ್ಯ ಆದಷ್ಟು ಒಂದು ಮೇಕಪ್ ವಿಡಿಯೋನು ಕೂಡ ಬರುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. Thank you for the watching. Love you all. Bye ಹೇಳೋಣ.
ಬಾಯ್.
ಬಾಯ್. ಎಡಿಟ್ ಮಾಡ್ತಾರೆ.
ಅವ್ವ.